ಮದುವೆಗೆ ಹೊರಟಿದ್ದ ಖಾಸಗಿ ಬಸ್ ಅಪಘಾತವಾಗಿದೆ. ಶಿರಡಿ ಘಾಟ್ನಲ್ಲಿ ತಪ್ಪಿದ ಭಾರೀ ಅನಾಹುತ. ಅತಿಯಾದ ವೇಗದಿಂದ ಖಾಸಗಿ ಬಸ್ ಅಪಘಾತಕ್ಕೀಡಾಗಿದೆ. ಮದುವೆಗೆ ಹೊರಟಿದ್ದಂತಹ ಖಾಸಗಿ ಬಸ್ ಇದು. ಈ ಖಾಸಗಿ ಬಸ್ ಈಗ ಅತಿ ವೇಗದಿಂದ ಹೋಗಿ ಅಪಘಾತಕ್ಕೀಡಾಗಿದೆ. ಅತಿಯಾದ ವೇಗದಿಂದ ಖಾಸಗಿ ಬಸ್ ಅಪಘಾತಕ್ಕೀಡಾಗಿರುವಂತದ್ದು. ಶಿರಾಡಿ ಘಾಟ್ನಲ್ಲಿ ತಪ್ಪಿದ ಭಾರೀ ಅನಾಹುತ. ಶಿರಾಡಿ ಘಾಟೇ ರೋಡೇ ಸರಿ ಇಲ್ಲ, ಅದರಲ್ಲೂ ಕೂಡ ಸಾಕಷ್ಟು ಕ್ರಾಸಿಂಗ್ಗಳಿರುತ್ತೆ. ಅದರಲ್ಲೂ ಕೂಡ ಈತ ಅಷ್ಟು ಸ್ಪೀಡ್ನಲ್ಲಿ ಯಾಕೆ ಹೋದ? ಬಸ್ ಅಪಘಾತ ಆಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಶಿರಾಡಿ ಘಾಟ್. ಬೆಂಗಳೂರಿನಿಂದ ಮಂಗಳೂರಿಗೆ ಹೊರಟಿದ್ದಂತಹ ಬಸ್ ಇದು. ಮದುವೆ ಕಾರ್ಯಕ್ರಮ ಇತ್ತು. ಮದುವೆ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಮಂಗಳೂರಿಗೆ ಹೋಗ್ತಾ ಇದ್ದಂತಹ ಖಾಸಗಿ ಬಸ್ ಈಗ ಏಕಾಏಕಿ ಸ್ಪೀಡ್ ಆಗಿ ಹೋಗಿದ್ರಿಂದ ಬಸ್ಸು ಅಪಘಾತಕ್ಕೀಡಾಗಿದೆ. ಅತಿ ವೇಗದ ಚಾಲನೆಯಿಂದ ಒಂದು ಬದಿಗೆ ಪಲ್ಟಿಯಾದಂತಹ ಬಸ್ ಅಕ್ಕಪಕ್ಕದ ವಾಹನ ಸವಾರರಿಂದ ರಕ್ಷಣಾ ಕಾರ್ಯ ಮುಂದುವರೆದಿದೆ. ಅದೃಷ್ಟವಶಾತ್ ಬಸ್ನಲ್ಲಿ ಇದ್ದಂತಹ ಪ್ರಯಾಣಿಕರು ಪಾರಾಗಿದ್ದಾರೆ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರೋದು. ಅತಿ ವೇಗ ತಿಥಿ ಬೇಗ ಅಂತ ಪಾಪ ಅಲ್ಲಿ ಸೂಚನಾ ಫಲಕಗಳನ್ನ ಹಾಕಿರ್ತಾರೆ. ಆ ಸೂಚನಾ ಫಲಕಗಳನ್ನ ಹಾಕಿದ್ರೂ ಕೂಡ ಇವರು ನಾವು ತಿಥಿಯನ್ನ ಆಹ್ವಾನ ಮಾಡ್ಕೊಳ್ತೀವಿ ಅಥವಾ ನಮ್ಮ ಸಾವನ್ನ ನಾವೇ ಆಹ್ವಾನ ಮಾಡ್ಕೊಳ್ತೀವಿ ಅನ್ನುವಂತಹ ಸ್ಪೀಡ್ನಲ್ಲಿ ಹೋಗ್ತಾರೆ. ಅದರಲ್ಲೂ ಈ ಬಸ್ ಡ್ರೈವರ್ಗಳನ್ನ ಕೇಳಬೇಕಾ, ಖಾಸಗಿ ಬಸ್ ಡ್ರೈವರ್ಗಳನ್ನ ಕೇಳಬೇಕಾ, ಅತಿಯಾಗಿ ಸ್ಪೀಡ್ ಆಗಿ ಹೋಗ್ತಿರ್ತಾರೆ. ಆಯಿಲ್ ಗೋಡೌನ್ ಧಗಧಗನೆ ಹೊತ್ತಿ ಉರಿದಿರುವಂತಹ ಘಟನೆ nelamangala ದ ಅಡಕಮಾರನಹಳ್ಳಿಯಲ್ಲಿ ನಡೆದಿದೆ. ಗೋದಾಮಿನಲ್ಲಿ ಎಂದಿನಂತೆ ಹೆಚ್ಚಿನ ಆಯಿಲ್ ಶೇಖರಣೆ ಮಾಡಲಾಗಿತ್ತು. ಆದ್ರೆ ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ಇಡೀ ಗೋದಾಮು ಸುಟ್ಟು ಭಸ್ಮವಾಗಿದೆ. ಸುಮಾರು 30 ಕೋಟಿ ಮೌಲ್ಯದ ಆಯಿಲ್ ಬೆಂಕಿಗಾಹುತಿಯಾಗಿದ್ದು 40,000 ಅಡಿಯಲ್ಲಿದ್ದ ಗೋದಾಮು ಸರ್ವನಾಶವಾಗಿದೆ. 12 ಗಂಟೆಗಳ ನಿರಂತರ ಹೋರಾಟದ ಬಳಿಕ ಅಗ್ನಿಶಾಮಕ ದಳ ಕೊನೆಗೂ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 60ಕ್ಕೂ ಹೆಚ್ಚು ಅಗ್ನಿಶಾಮಕ ದಳ ವಾಹನಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ವು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ನೀನು ಏನು ಇಷ್ಟೊತ್ತಿಗೆ ಬಂದಿದ್ಯಾ? ನೀನು ಬೆಳಗ್ಗೆನೇ ಬಂದಿರ್ತೀಯ ಅನ್ಕೊಂಡೆ. ನೀನು ಬರೋಕ್ಕಿನ್ನ ಒಂದು 5 ನಿಮಿಷ ಮುಂಚೆ ಬಂದೆ.
30 ಕೋಟಿ ಮೌಲ್ಯದ ಆಯಿಲ್ ಈಗ ಬೆಂಕಿಗೆ ಆಹುತಿ ಆಗಿರುವಂತದ್ದು. ಇಡೀ ಗೋಡೌನೆ ಧಗ ಧಗನೆ ಹೊತ್ತಿ ಉರಿದಿದೆ. ಬೆಂಕಿ ಅವಘಡಕ್ಕೆ ಅಲ್ಲಿನ ಸ್ಥಳೀಯರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ 30 ಕೋಟಿ ಮೌಲ್ಯದ ಆಯಿಲ್ ಅಲ್ಲಿ ಸಂಗ್ರಹಣೆ ಆಗಿಟ್ಟಿತ್ತು. ಅಡಕಮಾರನಹಳ್ಳಿ, nelamangala ದ ಅಡಕಮಾರನಹಳ್ಳಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಸದ್ಯಕ್ಕೆ ಯಾವುದೇ ಸಾವು ನೋವು ಸಂಭವಿಸಿಲ್ಲ. 60ಕ್ಕೂ ಹೆಚ್ಚು ಅಗ್ನಿಶಾಮಕ ದಳದಿಂದ ಈಗ ಬೆಂಕಿ ನಂದಿಸುವಂತಹ ಕಾರ್ಯ ಸ್ಟಿಲ್ ನಡೀತಾ ಇದೆ. ಆದ್ರೂ ಕೂಡ ಬೆಂಕಿ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಅತಿ ವೇಗವಾಗಿ ಅದು ಬೆಂಕಿ ಆವರಿಸ್ಕೊಳ್ತಾ ಇದೆ ವೇಗವಾಗಿ.
ನೀನು ಏನು ಇಷ್ಟೊತ್ತಿಗೆ ಬಂದಿದ್ಯಾ? ನೀನು ಬೆಳಗ್ಗೆ ಬಂದಿರ್ತೀಯ ಅನ್ಕೊಂಡೆ.
ಬಟ್ ಅದು ಬೇಗ ಆರೋದಿಲ್ಲ.
ನೀನು ಬರೋಕ್ಕಿನ್ನ ಒಂದು 5 ನಿಮಿಷ ಮುಂಚೆ ಬಂದೆ.
ಬಟ್ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ.